ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಂದ್ಬಿಟ್ಟು ಶರಣಗೌಡ ಬಂಡಿ ಅಂತೇಳಿ. ನಾನು ಗುಲ್ಬರ್ಗ ಜಿಲ್ಲೆ ಜೇವರ್ಗಿ ತಾಲೂಕಿನ ಮದರಿ ಎಂಬ ಒಂದು ಪುಟ್ಟ ಗ್ರಾಮದಿಂದ ಈ ಒಂದು 2025ನೇ ಸಾಲಿನಲ್ಲಿ ನಡೆದಿರ್ತಕ್ಕಂಥ ಕೆಇಎ ಡಿಪಾರ್ಟ್ಮೆಂಟಿಂದ ನಡೆಸಿರ್ತಕ್ಕಂಥ ಒಂದು ಕೆಸೆಟ್ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿದ್ದೇನೆ. ಮೊದಲನೇದಾಗಿ 2025ನೇ ವರ್ಷದಲ್ಲಿ ತೇರ್ಗಡೆ ಆಗಿರ್ತಕ್ಕಂಥ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇನೆ. ಸೊ ಈ ಒಂದು ಕೆಸೆಟ್ ಪರೀಕ್ಷೆಯಲ್ಲಿ ನಾನು ಪಾಸಾಗೋದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂತಂದರೆ, ಸೊ ನಂದು ಅರ್ಥಶಾಸ್ತ್ರ ವಿಷಯ. ಸೊ ಅರ್ಥಶಾಸ್ತ್ರ ವಿಷಯದಲ್ಲಿ ನಾನು 2A ಕೆಟಗರಿಯಲ್ಲಿ ತೇರ್ಗಡೆಯನ್ನು ಹೊಂದಿದ್ದೇನೆ. ನಾನು ಒಟ್ಟು 300 ಅಂಕಗಳಿಗೆ ಸೊ 152 ಅಂಕಗಳನ್ನು ಗಳಿಸಿದ್ದೇನೆ. ಸೊ ಅದರಲ್ಲಿ ಜನರಲ್ ಪೇಪರ್ ಅಂತ ಹೇಳ್ತೀವಿ, ಜನರಲ್ ಸ್ಟಡಿ, ಆ ಒಂದು ಪತ್ರಿಕೆಯಲ್ಲಿ ಅತಿ ಹೆಚ್ಚು ಅಂಕಗಳು ಬಂದಿರೋದು ನನಗೆ. ಸೊ ನಂದು ಎಕನಾಮಿಕ್ಸ್ ಸಬ್ಜೆಕ್ಟ್ ಆಗಿರೋದ್ರಿಂದ ನನ್ನ ಒಂದು ಸ್ನಾತಕೋತ್ತರ ಪದವಿ 2021 ಇಸ್ವಿಯಲ್ಲಿ ನಾನು ಪೂರ್ಣಗೊಳಿಸಿದ್ದೇನೆ. ಸುಮಾರು ಒಂದು 4 ವರ್ಷಗಳ ಅಂತರ ಆಗಿತ್ತು. ಸೊ ಇದು ನಂದು ಎರಡನೇ ಪ್ರಯತ್ನ. ಆ ಒಂದು ವಿಷಯದಲ್ಲಿ ನನಗೆ ಯಾವುದೇ ರೀತಿ ಹಿಡಿತವನ್ನು ಸಾಧಿಸೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಸೊ ಮೊದಲನೇ ಪತ್ರಿಕೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸೋದಕ್ಕೆ ನನಗೆ ಸಾಧ್ಯ ಇತ್ತು. ಸೊ ಈ ಒಂದು ಮೊದಲನೇ ಪತ್ರಿಕೆಯಲ್ಲಿ ನಾನು ಯಾವ ರೀತಿ ಅತಿ ಹೆಚ್ಚು ಅಂಕವನ್ನು ಗಳಿಸಿದ್ದೇನೆ ಅಂತಂದರೆ, ನಮ್ಮ ದಾನಯ್ಯ ಕೌಟಗಿಮಠ ಅವರ ಸರ್ ಅವರ ಮೋಟಿವೇಶನ್ ತರಗತಿಗಳು ಹಾಗೂ ಅವರ ಬರೆದಿರ್ತಕ್ಕಂಥ ಪುಸ್ತಕಗಳು. ಸೊ ಅದೇ ರೀತಿಯಾಗಿ ಹೇಳ್ಬೇಕಂದ್ರೆ, ಸೊ ಅಕ್ಕ ಮಹಾದೇವಿ ಯೂನಿವರ್ಸಿಟಿ ಏನು ಬಿಜಾಪುರದವರು ಮಾಡಿದಾರಲ್ಲ, ಮೊದಲನೇ ಪತ್ರಿಕೆಗೆ ಕೋಚಿಂಗ್ ಕೊಟ್ಟಿದ್ದಾರೆ ಅವರು. ಸೊ ತುಂಬ ಅದ್ಭುತವಾಗಿ ತರಗತಿಗಳನ್ನು ಮಾಡಿದ್ದಾರೆ. ಆ ತರಗತಿಗಳು ಕೂಡ ಒಂದು ಉತ್ತಮವಾದ ಅಂಕಗಳನ್ನು ಗಳಿಸೋದಕ್ಕೆ ಸಾಧ್ಯವಾಯಿತು ಅಂತ ಹೇಳಿ ಸೊ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶರಣಗೌಡ ಬಂಡಿ ಅಂತ. ನಾನು ಗುಲ್ಬರ್ಗ ಜಿಲ್ಲೆ ಜೇವರ್ಗಿ ತಾಲೂಕಿನ ಮದರಿ ಎಂಬ ಗ್ರಾಮದಿಂದ ಮಾತನಾಡ್ತಿದ್ದೇನೆ. ಸೊ ನಾನು ಇವಾಗ ಗುಲ್ಬರ್ಗ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಒಂದು ಮೊರಾರ್ಜಿ ದೇಸಾಯಿ ಅಲ್ಪಸಂಖ್ಯಾತರ ಶಾಲೆಯಲ್ಲಿ ಅತಿಥಿ ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಮೊದಲನೇದಾಗಿ 2025ನೇ ಸಾಲಿನಲ್ಲಿ ಕೆಇಎ ಡಿಪಾರ್ಟ್ಮೆಂಟ್ ಕಡೆಯಿಂದ ನಡೆಸಿರ್ತಕ್ಕಂಥ ಕೆಸೆಟ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರುವಂಥ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು. ಸೊ ನಾನು ಕೂಡ ಈ ಒಂದು ಕೆಸೆಟ್ 2025ರ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿದ್ದೇನೆ. ಅದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂತಂದರೆ, ನಮ್ಮ ದಾನಯ್ಯ ಸರ್ ಅವರು ಮಾಡ್ತಕ್ಕಂಥ ಮೋಟಿವೇಶನ್ ತರಗತಿಗಳು ಹಾಗೂ ಅವರು ಬರೆದಿರ್ತಕ್ಕಂಥ ಒಂದು ಪುಸ್ತಕ, ಅದು ವಿಶೇಷವಾಗಿ ಜನರಲ್ ಸ್ಟಡಿ ಪತ್ರಿಕೆಗೆ ಮತ್ತು ಅವರು ಬರೆದಿರ್ತಕ್ಕಂಥ ಒಂದು ಕ್ವಶನ್ ಬ್ಯಾಂಕ್ ಬುಕ್ ಈ ಒಂದು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸೋದಕ್ಕೆ ಸಾಧ್ಯ ಆಯಿತು. ನಾನು ಅರ್ಥಶಾಸ್ತ್ರ ವಿಷಯದಲ್ಲಿ ಇದು ಒಂದು ಎರಡನೇ ಪ್ರಯತ್ನದಲ್ಲಿ ನಾನು ತೇರ್ಗಡೆಯನ್ನು ಹೊಂದಿದ್ದೇನೆ. ಸೊ ಮೊದಲನೇ ಪ್ರಯತ್ನದಲ್ಲಿ ಕೇವಲ ನನಗೆ 128 ಅಂಕಗಳು ಬಂದಿದ್ದು, ತೇರ್ಗಡೆ ಆಗೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಆದ್ದರಿಂದ ಈ ಒಂದು ಎರಡನೇ ಪ್ರಯತ್ನದಲ್ಲಿ ನಾನು ಮೊದಲನೇ ಪತ್ರಿಕೆಗೆ ಅತಿ ಹೆಚ್ಚು ಆದ್ಯತೆಯನ್ನು ಕೊಟ್ಟು ಸೊ ಅದರಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ್ದೇನೆ. ಸೊ ಅದೇ ರೀತಿಯಾಗಿ ಬಿಜಾಪುರ ಜಿಲ್ಲೆಯ ಮಹಿಳಾ ವಿಶ್ವವಿದ್ಯಾಲಯ ಅಕ್ಕಮಹಾದೇವಿ ಯೂನಿವರ್ಸಿಟಿ ಅವರು ಮಾಡಿರ್ತಕ್ಕಂಥ ಒಂದು ಜನರಲ್ ಪೇಪರ್ಗೆ ಅವರು ಹಲವಾರು ತರಗತಿಗಳನ್ನು ಮಾಡಿದ್ದಾರೆ. ಸೊ ಅವು ಕೂಡ ಈ ಒಂದು ಮೊದಲನೇ ಪತ್ರಿಕೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸೋದಕ್ಕೆ ಸಾಧ್ಯ ಆಗ್ತವೆ. ಸೊ ಅವುಗಳು ತಾವು ಕೂಡ ನೋಡ್ಬೋದು ಅಂತೇಳಿ ನನ್ನ ಒಂದು ಸಲಹೆ.